ಮದುವೆ ಆಗಿ 5 ವರ್ಷ ಆಯಿತು ಸರ್. ನಮ್ಮ ಹಸ್ಬೆಂಡ್ ತೀರೋದ್ರು.
ತಗೊಳ ತಗೊಳ ತಗೊಂಡ್ಲು ಅಗಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೈತೋ ಅನ್ನದ ಋಣ ತೀರೋಗ್ದೆ ಬಿಡಕ್ಕ, ಅದ್ರಾಗ ಏನೈತೆ. ಇವಳು ಅವರು ಅವಳೇನೋ ಕಾಣ್ತಾಳೆ. ಹಲೋ,
ಏನಣ್ಣ, ನಾ ಎಷ್ಟೊಂದು ಬೊಗಳುತ್ತಾ ಇದ್ದೇವೆ ಸರ್?
ಅಯ್ಯೋ, ಇಲ್ಲಿ ನಾಯಿ ಬೊಗಳ್ತೈತೆ, ಸೊಳ್ಳೆ ಬೇರೆ ಈತಾವೆ ಇಲ್ಲಿ ಈಚೆ ಕಡೆಗೆ.
ಹಾಂ,
ಏನ್ ಮಾಡನ್ರ, ಮನೆ ಚಿಕ್ಕದು. ಯಾರು ನೀವು? ಯಾರು ಹೇಳಿ ಸ್ವಾಮಿ ನೀವು?
ನಮಸ್ತೆ ಸರ್.
ಹಲೋ
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಇಲ್ಲ, ನಾನು ಸಾರಲ್ಲ, ಮೇಡಮ್.
ಹಾ,
ನಾನು ಮೇಡಮ್ ಸರ್, ಮಮತಾ ಅಂತ.
ಹೇಳಿ ಮೇಡಮ್ ಅವರೇ.
ನಾನು ನಿನ್ ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ಸರ್. ನೀವು ತುಂಬ ನಿಮ್ಮ ರೆಕಾರ್ಡಿಂಗು ಎಲ್ಲ ಕೇಳಿ ನನಗೆ ತುಂಬ ನಗು ಬರುತ್ತೆ. ಮನಸ್ಸಲ್ಲಿರತಕ್ಕಂಥ ನೋವು ಎಲ್ಲ ಮರೆತು ನಾವು ತುಂಬ ಕುಣಿದಾಡಿದಂತ ಬರುತ್ತೆ. ನಿಮ್ಮ ರೆಕಾರ್ಡಿಂಗ್ ಕೇಳಿದ ತಕ್ಷಣ ನಮಗೆ ಎಷ್ಟೇ BP ಇರಲಿ ಕಮ್ಮಿ ಆಗುತ್ತೆ ಸರ್.
ಓ
ದೇವರು ನಿಮಗೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಸರ್.
ಓ,
ನೀವು ತುಂಬ ಚೆನ್ನಾಗಿರ್ಬೇಕು ಸರ್.
ಏನೋ ದೇವ್ರು ನಿಮ್ಮಂತರ ಆಶೀರ್ವಾದ. ಅದ್ ಏನ್ ಕೇಳ್ತೀರಕ್ಕ ನೀವು? ಕೆಟ್ಟ ಮಾತುಗಳು ಏನು ನಮ್ಗೇನೋ ಇದಾಗಲ್ಲ. ಏನು ಲಕ್ಷ ಲಕ್ಷಗಟ್ಲೆ ಅಭಿಮಾನಿಗಳಿದಾರೆ ಅಣ್ಣ, ನಿನ್ನಂತ ಫಿಲಂ ಆಕ್ಟರ್ಗಳಿಗೂ ಇಲ್ಲ ನಿಮ್ಮ ಅಭಿಮಾನಿಗಳು. ಇಡೀ ಕರ್ನಾಟಕದಾಗೆ ಮಿಂಚಾರದೆ ನೀವು ಅಂತ.
ಹೌದಾ ಸರ್?
ಏನ್ ಮಿಂಚಾ ಇದೀವಿ ಇಲ್ಲಿ? ನಮ್ದು ಮಳೆ ಬಂದ್ರೆಲ್ಲ ಬಕೆಟ್ ಇಕ್ಬೇಕು ಮನೆಗೆ. ಆಮೇಲೆ ಯಾತ್ರದ್ ಏನು ಇಲ್ಲ.
ಅಲ್ಲ, ಇರಲಿ ಸರ್.
ಏನ್ ಮಿಂಚಾ ಇದ್ದೀನೋ, ಏನ್ ಗುಡುಗ್ತಾ ಇದ್ದೀನೋ, ಗುಡುಗು ಮಿಂಚು ಬಂದ್ ಮಳೆ ಬಂದ್ರೆಲ್ಲ ಮನೆ ತೊಟ್ಟಿಕ್ತೇವೆ ಸ್ವಾಮಿ ಅಕ್ಕ.
ಅಲ್ಲ, ಅದು ಬಡತನ ಸಿರಿತನ ಅವೆಲ್ಲ ಸಹಜ, ಅದಿರ್ಲಿ ಸರ್.
ಓ, ಒಳ್ಳೇದಕ್ಕ, ಒಳ್ಳೆ.
ಅದು ನಿಮ್ಮಂತ ಕಲಾವಿದರಿಗೆ ಆ ಥರ ಟ್ಯಾಲೆಂಟ್ ಇದೆಯಲ್ಲ
ಏನ್ ಟ್ಯಾಲೆಂಟ್ ಇಲ್ಲ ಅಕ್ಕ. ನಾನು ಈಗ ಹಿಂಗ್ ಮಾತಾಡೋದು ಫೋನಾಗ ಏನೇ ಕೆಟ್ಟ ಕೆಟ್ಟ ಮಾತಾಡೋದಕ್ಕೆ ಬೈಯೋದು ಅಷ್ಟೇ ಅಷ್ಟೇ ಅಕ್ಕ. ನಾನು ಇನ್ನೇನ್ ಅದ್ರಾಗೇನ್ ಏನಿಲ್ಲ. ನಾ ಕಲ್ತ್ ಪ್ರಾಕ್ಟೀಸ್ ಮಾಡಿ ನಾಟಕ ಆಡೋದೆಲ್ಲ ಏನೋ ಅಲ್ಪ ರೇಗಿಸ್ತಾರ ಕಣಕ್ಕ, ಸುಮ್ಕಿದ್ದಂಗೆ. ಏನು ನೋಡಿ ನಿಮ್ಮಂಗೇನ ನಾವು ನಿಮ್ಮ ಅಭಿಮಾನಿಗಳು ಅಣ್ಣ ಅಂತ ಅಂತ ಅಂತಾರೆ. ಆಮೇಲೆ ನಾನು ಗಂಡ ಸತ್ತೋಗಿದ್ದಾನೆ, ನೀನು ಹಂಗೆ ಹಿಂಗೆ ನಿಮ್ಮನ್ನ ಹಂಗಂತಾರೆ ಅಂತ, ನಿಮ್ಮನ್ನ ಹಂಗಂತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ.
ಸರ್. ಆ ಥರ ಸರ್, ಆ ಥರ ಕೆಟ್ಟ ಸರ್, ಸರ್ ಆ ಥರ ಕೆಟ್ಟ ಪದ ಮಾತಾಡಕ್ ಹೋಗ್ಬೇಡಿ ಬಿಡಿ ಅವೆಲ್ಲ ಸರ್.
ಹೂನಕ್ಕ, ಅದಕ್ಕೋಸ್ಕರ ಭಯ.
ಸರ್ ನಿಮ್ಮ ಅಡ್ರೆಸ್ಸು ಸರ್, ನಾನು ನಿಮ್ಗೆ ಬಂದು ನಿಮ್ಮನ್ನು ಮೀಟ್ ಮಾಡ್ಬೇಕಾಯ್ತಲ್ಲ ಸರ್.
ನಂದು BN ನರಸಿಂಹರಾಜು,
ಹಾಂ
ಲೇಟ್ ನರಸಿಂಹಪ್ಪ, ಬಳ್ಳಾಪುರ, ಬೂಡ್ನಳ್ಳಿ ಪೋಸ್ಟು.
ಹಾಂ ಸರ್. ಹಾಂ
ಬರ್ಕಂಡ್ರ?
ಹ್ಞೂ, ಬರ್ಕೊಂಡು ಹೇಳಿ ಸರ್.
ಬೂಡ್ನಳ್ಳಿ ಪೋಸ್ಟು, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಓ, ತುಮಕೂರು ಹತ್ರ ಬರೋದಾ ನಿಮ್ಮೂರು?
ಹ್ಞೂ, ಗ್ರಾಮಾಂತರ, ತುಮಕೂರು ಗ್ರಾಮಾಂತರ.
ನಿಮಗೆ ನಾನು ಎಲ್ಲಿ ಬಂದರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು?
ನಮ್ಗೇನಕ್ಕ ಇದು ಇದು ಎಲ್ಲನ ಫೋನ್ ಮಾಡಿ ನಾವು ತುಮಕೂರು ಅಂತಂದ್ರೆ ನಮ್ಮಲ್ಲಿ ಇಲ್ಲಿಂದ 7 8 8 9 ಕಿಲೋಮೀಟರ್ ಅಷ್ಟೇ ತುಮಕೂರಿಗೂ ನಮ್ಮೂರಿಗೂ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದರೆ ಏನು ಅಬ್ಜೆಕ್ಷನ್ ಇಲ್ಲ ಅಲ್ವಾ
ಅಬ್ಜೆಕ್ಷನ್ ಏನಿಲ್ಲ ಅಕ್ಕ, ಅಬ್ಜೆಕ್ಷನ್ ಇಲ್ಲ, ಆ ಥರದ್ದು ಏನು ಅಬ್ಜೆಕ್ಷನ್?
ಸರ್? ನಿಮ್ಮದು ಮ್ಯಾರೇಜ್ ಆಗಿದೆ ಸರ್?
ಓ, ಮ್ಯಾರೇಜ್ ಆಗಿದೆ ಅಕ್ಕ.
ಹೌದಾ? ಇನ್ನೇನು ಸರ್, ಆರಾಮಾಗಿದ್ದೀರಾ?
ಹ್ಮ್, ಆರಾಮ್ ಇನ್ನೇನು, ಅಯ್ಯೋ, ಮೂಗಿದ್ರ ತಗ ನೆಗಡಿ ತಪ್ಪಲ್ಲ, ಏನು ಮೂಗು ನೆಗಡಿ ಬಂದಿದೆ ಅಂತ ಮೂಗು ಇದಾಗಿರಾಗುತ್ತೇನಕ್ಕ?
ಅದೇ ನಾನು ನಿಮ್ಮನ್ನ ಮೀಟ್ ಮಾಡ್ಬೇಕಾಯ್ತು ಸರ್, ಹೆಂಗ ಫೇಸ್ಬುಕ್ಕಲ್ಲಿ ನಿಮ್ಮ ನಂಬರ್ ಸಿಕ್ತು.
ಒಳ್ಳೇದಕ್ಕ, ಒಳ್ಳೇದು.
ನನಗೂ ಮದುವೆ ಆಗಿ 5 ವರ್ಷ ಆಯಿತು ಸರ್, ನಮ್ಮ ಹಸ್ಬೆಂಡ್ ತೀರೋದ್ರು.
ಅಗಳ ಅಗಳ ತಗೊಂಡ್ಲಿ ಅಗಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೈತೋ ಅನ್ನದ ಋಣ ತೀರೋಗ್ದೆ ಬಿಡಕ್ಕ, ಅದ್ರಾಗ ಏನೈತೆ. ಇವಳು ಅವರು ಅವಳೇನ ಕಾಣ್ತಾಳೆ ಇವಳು.
ಒಬ್ಳು ಮಗ
ಹೌದು, ಹಾ, ಆಯ್ತಕ್ಕ. ನಾನು ಮೊದ್ಲೇ ಹೇಳಿನಪ್ಪೋ, ಮೊದ್ಲೇ ಹೇಳಿದೆ ಸ್ವಾಮಿ ಹಿಂಗೆ ಅಂತ.
ಒಬ್ಳು ಮಗಳಿದ್ದಾಳೆ ಸರ್.
ಅಮ್ಮ ಅಕ್ಕರೆ ಇದು ಆಯ್ತ್ರಕ್ಕ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಲ್ಲ, ಒಬ್ಳು ಮಗಳಿದ್ದಾಳೆ ಸರ್, ಒಬ್ಳು ಮಗಳಿದ್ದಾಳೆ.
ನೀವೇನ್ ಕೆಲಸ ಮಾಡ್ತೀರಕ್ಕ? ಆಯ್ತಕ್ಕ, ಒಳ್ಳೇದು. ನಮ್ಮ ಮಕ್ಳನ್ನೇ ಗಂಡ ಮಕ್ಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ.
ಆಯ್ತು, ಅದಂಗೆ ಸಾಕ್ತಾ ಇದ್ದೀನಿ ಸರ್. ನಾನು ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾ,
ಮಗಳನ್ನ ಫಿಫ್ತ್ ಸ್ಟ್ಯಾಂಡರ್ಡ್
ಒಳ್ಳೇದು ಒಳ್ಳೇದು. ದೇವ್ರು ಕಾಪಾಡ್ಲಿ ನಿಮ್ಮನ್ನ.
ಓದಿಸ್ತಾ ಇದ್ದೀನಿ. ನೀವು ನಾವು 5ನೇ ಕ್ಲಾಸ್ ಓದಿಸ್ತಾ ಇದ್ದೀನಿ, ಫಿಫ್ತ್ ಸ್ಟ್ಯಾಂಡರ್ಡು
ಹಾ, 5ನೇ ಕ್ಲಾಸ್ ತಪ್ಪುದು ಅಂತ ಅಂತ ಗೊತ್ತಾಗ್ಲಿಲ್ಲ.
ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಇದ್ದೀನಿ.
ಆಯ್ತಕ್ಕ.
ನೀವು ಸಾಧ್ಯವಾದರೆ ನಮ್ಮನೆಗೆ ಬರ್ಬೋದು ಸರ್.
ಹಾ, ನಮ್ಮ ಮನೆ ಅಂತಂದ್ರೆ
ಹಾಂ
ನಿಮ್ಮನೆಗೆ?
ಹ್ಞೂ, ನಮ್ಮನೇಲಿ ಬೆಂಗಳೂರಲ್ಲಿದೆಯೇ.
ಓ
ನಿಮ್ಮ ಮೆಜೆಸ್ಟಿಕ್ ಇಲ್ಲಿ ಬಂದು ಫೋನ್ ಮಾಡಿದ್ರೆ
ಆಯ್ತಕ್ಕ.
ನಾನು ಕರ್ಕೊಂಡು ಹೋಗ್ತೀನಿ ಸರ್. ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಒಂದು ಎರಡು.
ನಾಯಿ ತಿಂತು ಸತ್ಯ, ಇದು ಹಿಂದಿನ ಕನಸು, ಇದೇ ಡ್ರಾಯರ್ ಕನಸು.
ಹಲೋ ದೊಡಪ್ಪ, ದೊಡಪ್ಪ.
ಸ್ವಾಮಿ ಪರಮಾತ್ಮ. ಹಲೋ. ಓ.
ಏನ್ ಮಾಡ್ದಿ ದೊಡಪ್ಪ?
ನಾನ್ ದೊಡ್ಡಪ್ಪಲ್ಲ, ತಾತಲ್ವಾ?
ಏ, ನೀನು ತಾತ ತಾತ ಆಗೋರು ತಾತ ಆಗ್ತೀಯ, ದೊಡ್ಡಪ್ಪ ಆಗೋರು ದೊಡ್ಡಪ್ಪ ಆಗ್ತೀಯ, ಚಿಕ್ಕಪ್ಪ ಆಗೋರು ಚಿಕ್ಕಪ್ಪ ಆಗ್ತೀಯ, ಅಪ್ಪ ಆಗೋರ್ಗೆ ಅಪ್ಪ ಆಗ್ತೀಯ, ಮಕ್ಳಾಗೋರು ಮಕ್ಳಾಗ್ತೀಯ, ದೊಡ್ಡವ್ರಿಗೆ ದೊಡ್ಡವರಾಗ್ತೀಯ, ಚಿಕ್ಕವ್ರಿಗೆ ಚಿಕ್ಕವರಾಗ್ತೀಯ, ಮಿಡ್ಲವ್ರಿಗೆ ಮಿಡ್ಲರ್ ಆಗ್ತೀಯ. ಹೊಟ್ಟೆ ತುಂಬ ಊಟ ಮಾಡ್ತೀಯ, ಹೊಟ್ಟೆ ಹಸಿರ ಊಟ ಮಾಡ್ತೀಯ, ಬೆಳಗ್ಗೆ ತಿಂಡಿ ತಿಂತೀಯ, ಬೆಳಗ್ಗೆ ಕಾಫಿ ಕುಡಿತೀಯ, ಬೆಳಗ್ಗೆ ಇಡ್ಲಿ ತಿಂತಿತೀಯ.
ಓ ನಮ್ಮನ್ನ ಇದೇನಪ್ಪ ಒಂದೇ ಸಲ ಡ್ಯಾಮ್ ಹೊಡೆದೋದಾಗ ನೀರ್ ಹರಿತಾವಲ್ಲ, ಹಂಗ್ ಮಾತಾಡ್ತೀಯಲ್ಲ ನೀನು. ಹ್ಮ್. ಆ ಆ? ಹ್ಮ್, ಏನ್ ಕರ್ಮ ಮಾಡಿದ್ದೆ ಅಂತ ಹೇಳ ನಾನು.
ಹಲೋ.
ಏನ್? ಹಲೋ.
ನಾಯಿ ಹಾಲು ಕುಡಿತಿತ್ತ, ಆಮೇಲೆ ಬೆಡ್ಡು ತಿಂತಿದ್ದ, ಆಮೇಲೆ ಅನ್ನನೂ ತಿಂತಿತ್ತ, ಆಮೇಲೆ ಬಿಸ್ಕೆಟ್ ತಿಂತಿತ್ತ, ಆಮೇಲೆ ರಾಗಿ ಬಿಸ್ಕೆಟ್ ಎಲ್ಲ ತಂದಾಕಿವ, ಆಮೇಲೆ ತಿಂದಿವ. ಬೆಳಗ್ಗೆ ಜಾಕಿಂಗ್ ಹೋಗದ, ಮಧ್ಯಾಹ್ನ ಅಲ್ಲೇ ಗೇಟ್ ಕಟ್ ಮಾಡಿವ, ತಿರ್ಗಾ ಸಾಯಂಕಾಲ ಜಾಕಿಂಗ್ ಕರ್ಕೊಂಡೋಗಿವ, ಹುಚ್ಚ ಒಯ್ಯದ ಯೋಲದ, ಆಮೇಲೆ ತಿಗನೆ ತೊಳ್ಕೊಂತಿರ್ಲಿಲ್ವಾ ಅದು, ತಿರ್ಗಾ ಅಲ್ಲಿಂದ ಕರ್ಕೊಂಬರಿವ, ಕರ್ಕೊಂಬಂದು ಎಲ್ಲಿ ಇದ್ ಮಾಡ್ಕೊಂಡು ಇದ್ ಮಾಡಿವ, ತಿರ್ಗಾ ಬೆಳಗ್ಗೆ ಎದೊಳದ, ಯಾರನ್ನ ಬಂದ್ರೆ ಮನೆ ತಗ ಬಹು ಬಹು ಅಂತ ಬೊಗಳದ, ತಿರ್ಗಾ ನಾವ್ಯಾರನ್ನ ಹೋದ್ರೆ ಎಗ್ರೆಗ್ರೆ ಕಾಲ್ ಕೊಡೋದ, ಆಮೇಲೆ thanks ಕೊಡೋದ, ಕೈ ಕಾಲ್ ಕೊಡೋದ, ಆಮೇಲೆ ಮುತ್ತಿಕ್ಕದ, ನಾವೆಲ್ಲ ಓಡಾಡಿವ, ನಾವ್ ಅದ್ರ ಮೇಲೆ ಕೂತ್ಕೊಂಡು ಸವಾರಿ ಮಾಡಿವ, ಆ ಸವಾರಿ ಮಾಡೋದೆಲ್ಲ ಓಡಾಡೋದ, ಆಮೇಲೆ ಪೈಪ ನೀರ್ ಹಿಡ್ಕೊಂಬಂದು ಶಾಂಪು ಹಾಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಕ್ಲೀನ್ ಆಗಿ ತೊಳಿವ, ತೊಳ್ದಾದ್ಮೇಲೆ ಅದು ಕ್ಲೀನ್ ಆಗೆಲ್ಲ ಒರ್ಸಿವ, ಒರ್ಸಾದ್ಮೇಲೆ ಪೌಡರ್ ಎಲ್ಲ ಹಾಕಿವ, ಪೌಡರ್ ಹಾಕ್ಬಿಟ್ಟು ಸ್ನೋ ಹಾಕ್ಬಿಟ್ಟು.
ಇವನ್ನೆಲ್ಲ ಹೇಳುವಂತ ನನಗೆ ನೀವು ಹೇಳಿದ್ ನನ್ಗೆ ಯಾಕೆ ತೆಕ್ಕಿಡಿಸ್ತೀಯ? ನಾನು ಇವಾಗ ಮಾತ್ರೆ ನುಂಗಿ 13 ಮಾತ್ರೆ ಆಗ್ಯಾವ, ತಿರ್ಗಾ ಮಾತ್ರೆ ನುಂಗಂಗ್ ಮಾಡ್ಬೇಡ. ನಿಮ್ಮ ನೀನ್ ತಾಯಿನ ಹಾಕ್ತಾರ ನಿಮ್ಮ
ದಡಪ್ಪ ದಡಪ್ಪ
ನಿಮ್ಮ ನೀವು ಹೇಳ್ಕೊಂಡ್ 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 ಹೊರಗನ ಹೋಗಲ್ವಲ್ಲ ಇವ್ ತಾಯಿನ ಹಾಕಿ ಯಪ್ಪ ಅನ್ನಕಿಟ್ಟೆ ನನಗೆ ಉಸಿರು ಕೈ ಉಸಿರು ನಿಂತ ಹೋದಂಗ ಆತು.
ದಡಪ್ಪ. ದಡಪ್ಪ.
ಅಯ್ಯ ನಿಮ್ಮ ಅಮ್ಮ ದೊಡ್ಡಪ್ಪನ ಐತೆ ಇಲ್ಲ ಹಂಗ ನೀನ್
ಅಲ್ಲ ಕಣ್ ದಡಪ್ಪ, ಯಾಕೆ ದೊಡ್ಡಪ್ಪ ಈ ತರ ಮಾತಾಡ್ತಿದ್ಯ? ಅಲ್ಪ ಅಲ್ಪ ಮಾತ್.
ನಂಗೆ ತಿಕ್ಲಿಡಿಸ್ತೀರಾ ನೀವು?
ಆ
ಮಾತ್ರೆ ನುಂಗ್ತೀನಿ ಈಗ, ಮಾತ್ರೆ ನುಂಗ್ತೀನಿ. ಹ್ಮ್ ನೀನ್ ಯಾರು ಇವಾಗ ಫೋನ್ ಮಾಡಿ ಮಾತಾಡು ಅಂತ ಹೇಳಿದಾರೋ?
ದಡ
ಹಾ
ಯಾಕೆ ದೊಡ್ಡಪ್ಪ ಈ ತರ ಮಾತಾಡ್ತಿದ್ದೀನಿ ನೀನು?
ನೀನ್ ಮಾತಾಡಿಲ್ವ ಒಂದು?
ಆ
ನೀನ್ ಆಗ್ಲಿಂದ ಒಂದು ಮಾತಾಡಿಲ್ವಾ?
ದೊಡ್ಡಪ್ಪ, ನಾನೇನೋ ಮಾತಾಡಿದೀನಿ ಅವಾಗ್ಲಿಂದ.
ಓ ಓ ಇದು ಸಾವಿನ ಮುನ್ಸೂಚನೆ, ಮುಂಗನಸು ಇದು.
ಹಲೋ ದೊಡ್ಡಪ್ಪ.
ತಳಿ, ನಾನು ಜಿಗಿಟ್ಕೊಂತ ಇದ್ದೀನಿ, ನಾನು ಮನಸ್ಸನ್ನ ಯಾರು ಅಂತ ಜಿಗಿಟ್ಕೊಂತ ಇದ್ದೀನಿ ತಳಿ.
ದೊಡ್ಡಪ್ಪ.
ನೀನ್ ಆಗ್ಲಿಂದ ಮಾತಾಡೇ ಇಲ್ವಾ?
ಹಾಲೋ ಅಂದಿರೋದು ಅಷ್ಟೇ ದೊಡ್ಡಪ್ಪ.
ನಾಯಿ ಬೆಡ್ ಬೆಟ್ಟಾಕ್ತೀನಿ ಬೆಡ್ಡಾಕ್ತೀನಿ ಬಾರಿ ಇವಾಗ ಬಾರಿ ವಸ್ತು ಬಾರಿ ಅಂತ ಆಗ್ಲಿಂದ ಹೇಳಿದ್ದು.
ಏನ್ ಮಾತಾಡೋದು ದೊಡ್ಡಪ್ಪ? ಏನ್ ಮಾತಾಡ್ತಿರೋದು? ಏನೇನೋ ಮಾತಾಡುತ್ತೆ ದೊಡ್ಡಪ್ಪ. ದೊಡ್ಡಪ್ಪ
ದೊಡ್ಡಪ್ಪ ನಾನು ಹೇಳ್ತಿಲ್ಲ ನೀನ್
ದೊಡ್ಡಪ್ಪ.
ನಿಮ್ಮ ಅಮ್ಮನ.
ಕವಿತಾ, ಆಫೀಸ್ಗೆ ಹೋಗ್ತಾ ಇದೀನಿ, ತುಂಬಾ ಡಿಸ್ಟರ್ಬ್ ಮಾಡ್ತಿದ್ಯಪ್ಪ, ಯಾರು ನೀನು?
ಅಲ್ಲ, ಇದು ರವೀಣರ್ ಮನೆಯಲ್ಲ?
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬಾ ರೆಡಿ ಆಗಿದ್ದೀನಿ,
ಹಾ,
ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ ನಾವು ಇವಾಗ ಇದು ಯಾರ ನಂಬರ್ ಹೇಳಿ?
ನಾನ್ ಕವಿತಾ.
ಇದು ಕವಿತೆ ಅಲ್ಲಕ್ಕ, ನಮ್ಗೆ ರವೀಣರ್ ಬೇಕು.
ನಾನ್ ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನ್ ಯಾರು?
ನಾನ್ ನರಸಿಂಹರಾಜು ಅಂತ ಬಳ್ಳಾಪುರ.
ನಿಂಗ್ ಮದುವೆ ಆಗಿದ್ಯಾ?
ನಾಳೆ ಮಕ್ಕಳೆಲ್ಲ ಈ ಮದುವೆ ಪದುವೆದಿರ್ಲಿ, ರವೀಣರ್ ಮನೇಲವ್ರ.
ಅಲ್ಲ, ನಿಂಗ್ ಮದುವೆ ಆಗಿದ್ಯಾ? ಬಾ, ನಾನು ನಿನ್ ಮದುವೆ ಆಗೋಣ.
ನಿಮ್ಮ ಉಂಟು ನಿಮ್ ತಾಯಿನ ನಮ್ಮ ತಿಂಗಳು ಬಿಟ್ರೆ ಅವ ಅಕ್ಕ ಇಕ್ಕೋ ಯಾವ್ದೋ ರಂಗ್ ನಂಬರಿಗೆ ಮಾಡಿದೀನಿ.
ಹಲೋ
ಹಲೋ
ನೋಡು, ಆ ಥರ ಬೇಜಾರು ಮಾಡ್ಕೊಂಬೇಡ. ನನಗಿನ್ನೂ 42 ತುಂಬ 43ಕ್ಕೆ ಬಿದ್ದೈತೆ, ನಂಗೆ ಯಜಮಾನ್ರು ಸತ್ತೋಗೋರೆ.
ಹಾ ಅಯ್ಯೋ, ನಮ್ಮ ಒಬ್ಬರನ್ನ ಗಂಡ್ರ ಬದುಕಿದ್ರು ಮಾಡ್ಲಿಲ್ವಲ್ಲ, ಬರೇ ಗಂಡ್ಸತ್ತೋದಾರ ಮಾಡ್ತಾರಲ್ಲ ನೀನ್. ಇಲ್ಲಿ ನೂರನೇ ಒಂದ್ ಕಣಕ್ಕ ನೀನು.
ಆ
ಗಂಡಿಲ್ದಾರ್ ಮಾಡಿರೋದು.
ಏನಪ್ಪ
ನೂರನೇ ಒಂದಾಳು ನೀನು ಗಂಡಿಲ್ದಾರ್ ಮಾಡಿರೋದು.
ಈಗ ಹೆಂಗ ನನಗೆ?
ಯಾರು ಮಾಡ್ಲಿ ಬರೇ ನನ್ ಗಂಡ್ಸತ್ತೋದ. ನಿಮ್ ಏನಾಗಿ ಸತ್ತೋದಕ್ಕ?
ಹಾ
ಏನಾಯ್ತವ್ರು?
ನಾನು ಬಟ್ಟೆ ಒಗಿ, ಕಸ ಗುಡ್ಸು, ಅಡುಗೆ ಮಾಡು ಅಂತ ಹೇಳ್ತಿದ್ದೆ. ಅದು ಮಾಡಿ ಮಾಡಿ ಸುಸ್ತಾಗಿ ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವ್ರ ಕೈ ಬಟ್ಟೆ ಬಟ್ಟೆ ಹೊರಗೆ ಹೋಗ್ತೀವ?
ಅವನ ಕೈಲಿ ಬಟ್ಟೆ ಒಗ್ಸಿವೆ, ತಿಂಡಿ ಮಾಡ್ಸಿವೆ, ಅಡುಗೆ ಮಾಡ್ಸಿವೆ.
ಅವನು ಒಂಥರ ಗಂಡ ದೇವ್ರ ಸಮಾನ ಅಲ್ವರ?
ದೇವ್ರಾದ್ರೆ ಏನು? ದೇವ್ರು ಮತ್ತೀಗ ನಮ್ಗೆ ತೊಂದರೆ ಕೊಡಲ್ವಾ ರಾತ್ರಿ ಹೊತ್ತು?
ಅದಕ್ಕೆ ಅಲ್ವ ಜನ ಪ್ರಪಂಚ ಗಂಡು ಹೆಣ್ಣು ಅಂತ ಮದುವೆ ಮಾಡೋದು. ಹಾ.
ಮತ್ತೆ ನೀನು ಆಗ ನಾನು ಆಗನ್ ಬಾ.
ಅಲ್ಲ, ಒಬ್ಬರು ಮದುವೆ ಆದ್ಮೇಲೆ ಮಕ್ಳು ಮರಿ ಯಾವ ನಿಮ್ಗೆ?
ಆ.
ಮಕ್ಳು ಮರಿ ಇದಾವೇನಕ್ಕ?
ಆರು ಇದ್ದಾವೆ, ಇನ್ನೊಂದು ಮಾಡಿವಂತೆ ಬಾ ನೀನು.
ನೀನ್ ಎಷ್ಟ್ ಜನ ಕುಟ್ಟಿಸ್ಕೊಳ್ಳಿ ಮುಂಡಲ್ಲ ನೀನ್ ನಾವು ನಿಮ್ಮ ಅಮ್ಮನ್ನ ಮಕ್ಳು ಮರಿ ನೋಡ್ಕೊಂಡು ಅವರೇ ಗಂಡ ಅಂತ ತಿಳ್ಕೊಂಡಿರು. ಇಂಥವೆಲ್ಲ ಮಾಡಬಾರ್ದು. ಅದರಿಂದಲೇ ಈ ಕೊರೋನಾ ಪರೋನಾ ಏಡ್ಸ್ ಬಾರ್ದು ಬಂದು ನಿಮ್ಮಂತರು ನೂರಾರು ಜನ ಕಾಯಿಲೆ ತಂದಿಕ್ಕದು.
ಈಗ ಮದುವೆ ಆಗ್ತೀಯ ಇಲ್ವೋ ನೀನು ಹೇಳು ನರಸಿಂಹ.
ಇಲ್ಲ, ನಂಗೆ ಮದುವೆ ಆಯ್ತಕ್ಕ.
ಮದುವೆ ಆಗಿರ್ಲಿ.
ಹಾ.
ಈಗ ಮದುವೆ ಆಗಿರ್ಲಿ, ಏನಿಲ್ಲ, ನಾವು ಹೋಗಿ ಎಲ್ಲಾನ ಮದುವೆ ಮಾಡ್ಕೊಳ್ಳೋಣ. ನೀನು
ನಮ್ಮ ಮನೆಗೆ ನಮ್ಮ ಹೆಂಗಸರು ಮಕ್ಕಳು ಕೆರ ಹರ್ದು ಹಂಗಿತಾರೆ.
ನಮ್ಮ ಮನೆಗೆ ಬಟ್ಟೆ ಒಕ್ಕೊಂಡು ಇರಿವಂತೆ.
ಹಾ, ಕೆರ. ಬಟ್ಟೆನಾ?
ಒಕ್ಕೊಂಡು ಇರಿವಂತೆ ನಮ್ಮ ಮನೆಗೆ.
ನಾನಾ?
ಹ್ಞೂ.
ನಿಮ್ ಬಟ್ಟೆ ಹೊತ್ಕೊಂಡು ನಾನಿರ್ಬೇಕಾ?
ಹ್ಞೂ.
ಎಷ್ಟು ಆರ್ಡರ್ ಮಾಡಿ ಮುಂಡಲ್ಲ ನೀನ್ ತಾಯಾಕಿ ಮುಂಡೆ ಬಿಟ್ಟಿದ್ ಮುಂಡೆ ನಾ ನೋಡ್ಕೊಂಡು ನಾನು ಮನೆಗೆ ನಾನು ಅಚ್ಚುಕಟ್ಟಾಗಿ ಎಲ್ಲಿ ಎಲ್ಲಿ ಚೊಂಬಿಕ್ಕಿಯವ್ರು ಎಲ್ಲಿ ಪಾತ್ರೆ ಇಕ್ಕಿಯವ್ರು ಅನ್ನೋದು ನೋಡಿಲ್ಲ ನಾನು.
ಈಗ
ಅದಕ್ಕೆ ಅಲ್ವಾ ನಿನ್ ಗಂಡ ನಿಗಿರ್ಕೊಂಡು ಹೊರಗೆ ಇರೋದು ನಿಮ್ಮ ಮಿಂಡ್ರಿ ಗುಟ್ಟಕ್ ಮುಂಡೆ.
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನ್ಗೆ ಏನ್ ಮಾಡ್ತೀವಿ ಗೊತ್ತಾ ಈಗ?
ಹಾ, ಯಜಮಾನ ಕೂಡ ಹಾಕಿದ್ರಲ್ವಾ, ನೀನ್ ಯಾವ ತಗೋಗಿವ ನೀನು?
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಈಗ ಸೂಟ್.
ಹಾ. ಇಬ್ಬರಾಗಿದ್ದೀನಿ.
ಮೊದ್ಲೆಲ್ಲಿದ್ರಿ?
ಮೊದ್ಲು ಊರಿಂದ ಬಂದೆ, ಈಗ ಬಳ್ಳಾಪುರದಿಂದ.
ಅಲ್ಲ, ಮೊದ್ಲು ಎಲ್ಲಿದ್ರಿ? ತುಮಕೂರು ಬರೋಕ್ಕಿಂತ ಮುಂಚೆ ಎಲ್ಲಿದ್ರಿ?
ತುಮಕೂರಿಗೆ ಬರೋದಕ್ಕಿಂತ ಮೊದ್ಲು ಬಳ್ಳಾಪುರದಾಗಿತ್ತು.
ನಿಮ್ಮದು ನೆಗೆಟಿವ್ ಫೋನ್. ನಿಮ್ಮ ಸ್ವಂತ ಊರು ಬಳ್ಳಾಪುರನೇನಾ?
ಆ.
ನಿಮ್ಮದು ಸ್ವಂತ ಊರು ಬಳ್ಳಾಪುರನೇನಾ?
ಹಾ, ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರಿಸ್ಬೇಡ. ನಾನು ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನನ್ನ ನರಸಿಂಹರಾಜು.
ಏ ಕಿಶೋರ, ನನಗೆ ಸುಮ್ಮನೆ ನನಗೆ ನೋಡೋ, ನನಗೆ ಬೇಜಾರು ಮಾಡಬೇಡ. ಕಾಲೇಜಿಗೆ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ ಇಲ್ಲನಾ.
ಓಯ್, ಇದಕ್ಕೆ ಬರೋದ್ ನೀವು ಕಾಲೇಜ್ಗೆ ಹೋಗ್ತೀವಿ ಅಂತ ಮಾನ ಮರ್ಯಾದೆ ಐತೆ? ಯಾರಿಗೆ ಮಾಡಿದ್ಯಾ? ನಾನು ನರಸಿಂಹರಾಜು.
ಯಾವ ಊರು?
ಅಪ್ಪ ಅಮ್ಮ ದುಡ್ಡುಗಳು ಕಾಸುಗಳು ಇಸ್ಕೊಂಡ್ಬಿಟ್ಟು ನಿಮ್ ಮಾನ ಮರ್ಯಾದೆ ಐತೆ ನಿಮ್ಗೆ? ಓದಕ್ ಬರ್ತೀರಾ ಅಥವಾ ಇಂಥವ್ ಬರೋದ್ ನೀವು?
ಅಂಕಲ್, ನೀವು ಯಾವ ಏರಿಯಾ, ಯಾರು ಹೇಳಿ?
ನಾನು ನರಸಿಂಹರಾಜು.
ಯಾವ ಊರು?
ಬಳ್ಳಾಪುರ.
ಅಂಕಲ್, ನಮ್ಮದು ಮೈಸೂರು ಅಂಕಲ್. ನೀವು ಕಿಶೋರ್ ಅಲ್ವಾ?
ಹ್ಮ್.
ಸುಮ್ಮನೆ ತಮಾಷೆ ತಮಾಷೆ ಮಾಡಬೇಡ ಕಿಶೋರ್.
ಓಯ್, ಯಾಕೆ? ಹೌದು, ಒಳ್ಳೆ ಮಕ್ಳುಗಳ್ನ ಕೆಟ್ಟ ದಾರಿಗೆ ಎಸ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕೆ ನಿನ್ಗೆ?
ಅಂಕಲ್, ಯಾಕೆ ಲವ್ ಮಾಡೋದು ತಪ್ಪ ಅಂಕಲ್? ಪ್ರೀತಿಸೋದು ತಪ್ಪ?
ಆ
ಪ್ರೀತಿಸೋದು ತಪ್ಪಾ? ನೀವೇ ಹೇಳಿ.
ಪ್ರೀತಿಸೋದ್ ತಪ್ಪ ಅಂತ ಅಂದ್ರೆ ಒಂದ್ ಹಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ನಾನು ಓದ್ತಾ ಇದ್ದೀನಿ, ನಾನು ಲವ್ ಮಾಡ್ಬೋದಲ್ಲ, ಓದ್ಕೊಂಡು ಲವ್ ಮಾಡ್ಬೋದಲ್ಲ, ಅದ್ರಲ್ಲಿ ಏನಿದೆ ತಪ್ಪು?
ಹಾ
ನೀವು ಯಾವತ್ತು ಯಾರಿಗೂ ಲವ್ ಮಾಡೇ ಇಲ್ವಾ ಅಂಕಲ್?
ನೋಡಿ ಇಂಥ ಜನ ಅಲ್ಲ, ಮಕ್ಕಳುಗಳು ಈ ವಯಸ್ಸಿಗೆ ಹಿಂಗಾದ್ರೆ. ಓ ಈಗ ಓದೋ ಟೈಮ್ ಓದಮ್ಮ.
ಏ ಕಿಶೋರ್, ನೀನು ನನಗೆ ತಮಾಷೆ ಮಾಡ್ಬೇಡ ಬಾ. ನಾನು ಕಾಲೇಜ್ಗೆ ಹೋಗಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ, ಬಾ. ನಾನು ಎಲ್ಲನ ಹೋಗೋಣ, ಪಿಕ್ನಿಕ್ ಹೋಗೋಣ ಬಾ ಎಲ್ಲನ.
ಅಲ್ಲ, ನನ್ನ ಎದುರಿಗೆ ನೀನ್ ಈ ತರ ಮಾತಾಡಿದ್ರೆ ನೀನ್ ಯಾವನ್ ಮಗಳನ್ನಾಗಿರ್ಲಿ ಜಾಸ್ತಿ ಹೊತ್ಬಿಡಿವಿ.
ನೀ ಕಿಶೋರ್,
ಏಯ್ ಕಿಶೋರ್ ಮಾತು ಸಿಕ್ಕ ಹೋಗಲ್ಲ ಹುಡಿ.
ಯಾರು ನೀವು ಹೇಳಿ ಅಂಕಲ್?
ನಿಮ್ಮಂತರಿಂದಲೇ ಅಚ್ಚುಕಟ್ಟಾಗಿರೋ ಹೆಣ್ಮಕ್ಳು ಕೆಟ್ಟೋಗೋದು.
ಅಂಕಲ್ ನೀವು ಯಾರು ಹೇಳಿ?
ಆಗಿಂದ ಹೇಳ್ತಾರೆ ಯಾರು? ನಾವು ನರಸಿಂಹರಾಜು ಅಂತ ಹೇಳಿಲ್ವಾ? ಯಾವ್ದು ರಾಂಗ್ ನಂಬರ್ ಮಾಡಿದ್ರಿ?
ಏನ್ ಅಂಕಲ್ ನೀವು ಹಿಂಗ್ ಬೈತಾ ಇದ್ದೀರಾ? ಒಂದ್ ಹೆಣ್ಮಗುಗೆ ಈ ತರ ಬೈಬೋದಾ?
ಹೆಣ್ಮಗನ ನಿಮ್ಮಂತರಿಂದ 10-12 ಮಕ್ಳು ಕೆಟ್ಟೋಗ್ತವೆ, ನಿಮ್ ಜೊತೆ ತಿರ್ಗಾವು.
ಯಾಕೆ ನೀವಾದ್ರೆ ಆ ತಿಪ್ಟೂರ್ ಲಕ್ಷ್ಮಮ್ಮನ್ನ, ಆ ಗೊಲ್ರಮ್ಮನ್ನ ಎಲ್ಲ ಲವ್ ಮಾಡ್ಬೋದು, ನಾವು ಮಾಡಂಗಿಲ್ವಾ ಅಂಕಲ್?
ಮುಚ್ಕೊಂಡಿರ್ತೇನೆ. ನೀವು ನೀವು ಹೆಣ್ಮಕ್ಳ ನೀವು?
ಅಲ್ಲ, ನೀನು ಲವ್ ಮಾಡ್ಬೋದು ಗೊಲ್ರಮ್ಮಂಗೆ, ತಿಪ್ಟೂರ್ ರತ್ನಮ್ಮಂಗೆ, ಲಕ್ಷ್ಮಮ್ಮಂಗೆ, ಗೊಲ್ರಮ್ಮಂಗೆಲ್ಲ ನೀವು ಲವ್ ಮಾಡ್ಬೋದಾ?
ತಂದೆ ತಾಯಿ ಭಯ ಐತೆ ನಿಮ್ಗೆ? ನೀನು ಇಂಥವೆಲ್ಲ ಲೆಕ್ಕ ಹಾಕೊಂಡು ನೀನು ಓದಕ್ ಬರ್ತಾ ಇದೀಯ ಟೌನ್ಗೆ ನೀನು?
ಅಲ್ಲ, ನೀನ್ ಲವ್ ಮಾಡ್ಬೋದು, ನಾನ್ ಲವ್ ಮಾಡಂಗಿಲ್ವನೋ?
ಮಕ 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 ಹೊರ್ದಂಗ್ ಹೋಗ್ಬಿಟ್ಬಿಡ್ತೀನಿ ಹೋಗಬಾರ ಅಂದ್ರೆ.
ಏ ಯಾಕೋ ನರ್ಸ
ಅಪ್ಪ, ನನ್ನ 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 ಎದೆ ಮೇಲೆ ಬೆಳೆದಿರೋ ಕೂದಲಿಗೆ ಕೂದಲು ಪ್ರಯಾಸ ಇಲ್ಲ ನಿನ್ಗೆ.
ನರ್ಸ, ಏ ನಿನ್ಗೆ ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಅದಕ್ಕೆ ಮಾತಿದ್ರೆ ತಿಪ್ಟೂರ್ ರತ್ನಮ್ಮಂತಕ್ಕೆ, ಗೊಲ್ರಮ್ಮಂತಕ್ಕೆ, ಹಾ ಲಕ್ಷ್ಮಮ್ಮಂತಕ್ಕೆ ಹೋಗೋದು ಬರೋದು ಅಲ್ವಾ? ನೀನೇನು, ನೀನ್ ಕರೆಕ್ಟಾಗಿರೋ, ನೀನ್ ಕರೆಕ್ಟಾಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲ್ಲೇ ಲೋಪರ್ ನನ್ ಮಗನೇ.
ಕಿತ್ತೋದ್ ಮುಂದಾರ ನಿಮ್ಮ ಅಮ್ಮ, ನೀನು ಕಾಲೇಜ್ಗೆ ಹೋಗಕ್ ಬರ್ತೀಯಲ್ಲ ದಿನಾಲಿ ನೀನು ಕಾಲೇಜಿಗೆ ನೀನು ಹೋಗಲೇ ಬರ್ಲಿ ಅಂತೀಯಲ್ಲ ನೀವು.
ಲೇ, ನಾನ್ ಕಾಲೇಜ್ ಹೋಗಲ್ಲ ಕಣಲೇ, ನಾನ್ ಲಲ್ಲಿ ಲೇ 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 ತುಲಪ್ಪ, ನಾನ್ ಲಲ್ಲಿ ಲಲ್ಲಿ ಲಲ್ಲಿ.
ನೀನು ಕಿತ್ತೋದ್ ನೋಡಿ, ಕಿತ್ತೋದ್ ನೋಡಿರ. ಅಯ್ಯೋ ನೀವು ಅಮ್ಮ, ನನಗೆ ಯಾವಾಗ ಹಿಂಗ್ ಮಾತಾಡ್ದೋ ಈಗ ನನಗೆ ಗೊತ್ತಾಯ್ತು, ಗೊತ್ತಾಗ್ಲೇ ಇಲ್ವಲ್ಲ ನಮ್ಮ ನಮ್ಮ ನಕ್ಕಿ ಏನು ಕಾಯಿಲೆ ಬರಲ್ವಲ್ಲ ಇವ ತಾಯಿನ ನಮ್ಮ. ಓಯ್ ಶಿಲಾಲಿ
ನಾನ್ ಕಣೋ ಲಲ್ಲಿ ಲಲ್ಲಿ ಲಲ್ಲಿ.
ಕಿತ್ತೋದ್ ಕಿತ್ತೋದಳೆ.
ಅಕ್ಕ ಯಾಕೆ ನನ್ ಮೇಲೆ ಬೇಜಾರ್ ಮಾಡ್ಕೊಂಡೈತೆ?
ಅಕ್ಕ ನನ್ನ ಕೆರ ಪರ್ಕೆ ತಗೊಂಡ್ ಹೊಡಿತಲ್ಲೇ ನೀ ತಾಯಿ ಈಗ್ಲ ಸುಖವಾಗಿರೋಣ ಅಂತ ನಾವು
ಅಕ್ಕ ನನ್ ಮೇಲೆ ಯಾಕೆ ಬೇಜಾರ್ ಮಾಡ್ಕೊಂಡಿರೋದು? ನೀನ್ ಬೇಜಾರ್ ಮಾಡ್ಕೊಂತಿ, ಅಕ್ಕನು ಬೇಜಾರ್ ಮಾಡ್ಕೊಂಡಿದ್ದೆ. ನಾವ್ ಯಾಕೆ?
ಅದಕ್ಕೆ ನನಗೆ ಫೋನ್ ಮಾಡಿದ್ ಯಾರು ನೀವು?
ಅಲ್ಲ ಕಣ, ನಾನ್ ಕೆಂಪರಂಗಮ್ಮ. ಹಾ, ಅಕ್ಕಿ ಕೊಟ್ಟಿಲ್ಲ, ರಾಗಿ.
ಅಲ್ಲ ಕೆಂಪರಂಗಮ್ಮ, ನಾನು ಸೊಸೈಟಿನಲ್ಲ.
ಮುತ್ತೆ ಅಂತ.
ಕೊಟ್ಟ?
ಹಾ,
ಅಂತ ಹಿಂಗ್ ಕೊಟ್ಟು.
ನಾನು ಪೋಸ್ಟ್ ಆಫೀಸಾಗ ಅವಾಗ ಫಿಕ್ಸೆಡ್ ಮಡಗಿದ್ದೆ.
ಹಾ.
1,30,000, ಈಗ 2,60,000 ಆಗೈತೆ.
ಹಾ.
ನೋಡು, ಯಾರ್ಗನ ಬಡ್ಡಿ ಬೇಕಾದ್ರೆ ಕೊಡ್ತೀನಿ ಬೇಕಾದ್ರೆ. ಯಾರ್ಗನ ಒಂದು 3 ರೂಪಾಯಿ 4 ರೂಪಾಯಿ ಹಂಗೆ ಏನೋ ಒಂದು ತಿಂಗ್ಳಿಗೆ ಒಂದ್ ಇಷ್ಟು ಕೊಡಂಗೆ ಮಾಡ್ಕೊಡ್ರು.
ಯಾರು ಹೇಳು?
ನಾನ್ ಲಲ್ಲಿ.
ನಿಮ್ಮ ಅವ್ವ ಎಷ್ಟ್ ಜನ ಕೊಟ್ಟಿಸ್ಕೊಂಡಿದ್ಲಲ್ಲ ನಿನ್ ತಾಯಿನ ನಿಮ್ಮ ಅಮ್ಮ ನಮ್ದೇ ಇಲ್ತಿ ಡ್ರಾಯರ್ ಅವ್ರದ್ದು ಊರ್ ಬಾಗ್ಲ ಹೇಳು ನೀನ್ ತಾಯಿನ.
ಈಗ ಅಕ್ಕ ಮಾತಾಡ್ತು ಅವಾಗ್ಲೇ ಯಾಕೆ ಕಟ್ ಮಾಡ್ತ? ಅಕ್ಕ ಅಕ್ಕ ಚೆನ್ನಾಗಿದ್ದೀನಕ್ಕ ಅಂತ ಅಂದೆ.
ಇಸ್ಕೊಳಕಿ.
ಅಕ್ಕ ಯಾಕೋ ನನ್ ಮೇಲೆ ಬೇಜಾರು ಮಾಡ್ಕೊಂಡ್ಬಿಟ್ಟೈತೆ, ಯಾಕೆ ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಏನ್ ಮಾಡ್ದೆ? ಮದ್ವೆಗೆ ಬಂದ್ ಗಲಾಟೆ ಮಾಡಿದ್ನ? ಏನ್ ಮಾಡ್ದೆ ನಾನ್? ನಿಮ್ಮ ಅಂತಕ್ಕೇನ್ ಬಂದಿಲ್ಲ, ಹುಡಿಕೊಂಡು ಏನಿಲ್ಲ. ಅಕ್ಕ ಯಾಕೆ ನನ್ ಮೇಲೆ ಬೇಜಾರ್ ಮಾಡ್ಕೊಂಡೈತೆ?
ಅಕ್ಕ ನನ್ನ ಕೆರ ಪರಿಕ ತಗೊಂಡ್ ಹೊಡಿತಲ್ಲೇ ನೀನ್ ತಾಯಿ ಈಗ್ಲ ಸುಖವಾಗಿರೋಣ ಅಂತ ಅಂತ ನಾವು ಯಾವ ಇಬ್ರು ಅಜ್ಜಿ ಅಜ್ಜಿ ನಿಮ್
ಅಕ್ಕ ನನ್ ಮೇಲೆ ಯಾಕೆ ಬೇಜಾರ್ ಮಾಡ್ಕೊಂಡಿರೋದು? ನೀನ್ ಬೇಜಾರ್ ಮಾಡ್ಕೊಂತಿ, ಅಕ್ಕನು ಬೇಜಾರ್ ಮಾಡ್ಕೊಂಡಿದ್ದೆ. ನಾವ್ ಯಾಕೆ ನಾವೇ ಚೆನ್ನಾಗಿರೋದು?
ಅಯ್ಯೋ ಏನಪ್ಪ ಹೆಂಗೋತ್ ಎಲ್ಲಾರು ಸಾಲ ಬಲ ಮಾಡಿ ಅಚ್ಚುಕಟ್ಟಾಗಿರೋಣ ಅಂತ ನಾವು ಮಾಡುದು ಆಗ್ಲೇ ಮೊಬೈಲ್.
ಯಾಕ ಅಕ್ಕ ನನ್ ಮೇಲೆ ಬೇಜಾರ್ ಮಾಡ್ಕೊಂಡೈತೆ? ನಾನು ಏನ್ ಮಾಡಿದ್ದೀನಿ ಅಕ್ಕಂಗಂತದ್ದು? ಏನನ್ನ ಬಂದ್ ಭಾಗ ಕೇಳಿದ್ದೀನಿ ನಾನು ಆಸ್ತಿಯಲ್ಲಿ?
ಸುಮ್ಮನೆ ಕೇಳ್ತೀಯ ನಿಮ್ಮ ಪರಿಸರ ಬಂತು.
ಈಗ ನೀನು ಒಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನಿ ನನ್ನ ರೇಷನ್ ನೀನು 1ನೇ ತಾರೀಕಿಂದ 5ನೇ ತಾರೀಕೊಳಗೆ ರೇಷನ್ ಕೊಡ್ಬೇಕು ತಾನೆ.
ಹಾ. ಹಾ.
ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್ ನಿಮ್ಮ ಅವ್ರು ಹೋಗಿ ರೇಷನ್ ಕೊಟ್ಬಿಟ್ಟು ನೀನು ಅದಕ್ಕೆ ನನಗೆ ಯಾಕೆ ಫೋನ್ ಮಾಡಿದೆ?
ಹಾ.
ಯಾರು ನೀವು?
ಅಲ್ಲ ಅಲ್ಲ ಕಣ, ನಾನು ಕೆಂಪರಂಗಮ್ಮ. ಅಕ್ಕಿ ಕೊಟ್ಟಿಲ್ಲ, ರಾಗಿ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ.
ಅಲ್ಲ ಕೆಂಪರಂಗಮ್ಮ, ನಾನು ಸೊಸೈಟಿನಲ್ಲ.
ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ತಿರ್ಗಾ ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟ.
ಅದೇ ತಿರ್ಗಾ ತಿರ್ಗಾ ಏನು ಕೊಟ್ಟಿಲ್ಲ, ತಿರ್ಗಾ ಏನು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದ್ಯಾ?
ನೀನ್ ಸೊಸೈಟಿನೇ ಅಲ್ವಾ? ನೀನ್ ಸೊಸೈಟಿ ಇಕ್ಕಿದ್ಯಲ್ಲ.
ಅಯ್ಯ ಅಯ್ಯ ಕುಡ್ಕ ಕುಡ್ಕ
ಏ ಏಯ್ ಏಯ್ ಏ ತಡಿಯಲೇ ನೀನು, ಲೇ ನರಸಿಂಹ ತಡಿಯ. ಅಕ್ಕಿ ಕೊಟ್ಟೆ ನಾ ಹೋದ ತಿಂಗಳು 2 ಕೆಜಿ ಅಕ್ಕಿ ಕೊಟ್ಟೆ. ಅದ್ರಾಗೂ ಕತ್ಕೊಂಡೆ, ಕತ್ಕೊಂಡು ಮಾರ್ಕಂಡೆ. ಆಮೇಲೆ ರಾಗಿ ಕೊಟ್ಟಿಲ್ಲ. ಆಮೇಲೆ ಎಣ್ಣೆ ಕೊಟ್ಟನ ನೀನು? ಎಣ್ಣೆನೂ ಕೊಟ್ಟಿಲ್ಲ. ಏನು ನೀನು ನೀನು
ಕೊಟ್ಟು ನಿಮ್ಮ ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಇದು ಬಳ್ಳಾಪುರ ಬಿ.ಎನ್.
ಆ?
ನರಸಿಂಹರಾಜು. ನೀನು ಯಾರಿಗಾರ ಮಾಡ್ಕ. ನನಗೆ ಸೊಸೈಟಿ ಬಂದ್ರೆ ಯಾರು ನಿಮ್ಮ ತಲೆ ಕೆಡಿಸ್ತೀನಿ ತಾಯಿನ.
ಹಲೋ, ಅಕ್ಕಿ ಕೊಟ್ಟ ನೋಡಲ್ಲೇ, ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ,
ಹಾ.
ಸೈಲೆಂಟ್ ಇರ್ಬೇಕು ಮೊಬೈಲ್.
ಹಾ.
ಅಕ್ಕಿ ಕೊಟ್ಟಿಲ್ಲ.
ಹಾ.
ಹ್ಮ್ ನೋಡು.
ಆಹಾಹಾಹಾ. ಪರಮಾತ್ಮ.
ನಿಮ್ಮ ಅವ್ವನ್ ಬಿಟ್ಬಿಡು ಒಂದು ನೀನ್ ತಾಯಿನ.
ಏಯ್, ನೀನ್ ಅಕ್ಕಿ ಕೊಟ್ಟಿಲ್ಲ ಏನಿಲ್ಲ, ನಾವು ತಿಂದು ಗ್ಯಾಸ್ ತುಂಬ್ಕೊಂಡೈತೆ.
ನಿಮ್ಮಮ್ಮ ನಿಮ್ಮಮ್ಮ ಅಯ್ಯೋ ಅಮ್ಮ ಬಾಯಿ ಬಿಟ್ಟಂಗಾತಲ್ಲ ಊಸು. ಹ್ಮ್.
ಹಲೋ.
I ಉಸ್ಕೊಂಡಿಕೆ ಮುಂಡೆ ಹುಟ್ಟಿದ ಮುಂಡೆ ನನ್ನ ಸೊಸೈಟಿ ರೇಷನ್ ಕೊಡನ್ನ ನಾನು.
ಏಯ್
ನಿಮ್ಮ ನಿನ್ ಚಿಕ್ಕ ಬಟ್ಟೆ ತುಡಿಕೊಂಬಿಡಲ್ಲ ಚಿನಾಲಿ.
ಏಯ್, ನೀನು ಅಕ್ಕಿ
ನಿಮ್ಮ ನಮ್ಮ ಅರೆ ಬರ್ದಂಗ್ ಬಡಿತಿದ್ದಲ್ಲ ನಿಮ್ ಚಿಕ್ಕ.
ಏಯ್, ನೀನು ಅಕ್ಕಿ ಕೊಟ್ಟಿದ್ರೆ ಇಷ್ಟೆಲ್ಲ ನಮ್ ಗ್ಯಾಸ್ಟ್ರಿಕ್ ತುಂಬ್ಕೊಂತಿದ್ದ ನಾವು.
ಓಯ್, ನಾನು ಸೊಸೈಟಿನೆಲ್ಲ ಕಣಲ್ಲ ಇವಳೇ.
ಇಲೇ ತಡಿಯಲೇ ನೀನು.
ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಕೂಸು, ಗ್ಯಾಸ್ಟ್ರಿಕ್ ಕೂಸು. ನನ್ನ ಸೊಸೈಟಿನೆಲ್ಲ ಕಣ, ಗ್ಯಾಸ್ಟ್ರಿಕ್ ಕೂಸು, ಈ ಬಟ್ಟೆ ತುರಿಕೆಲ್ಲ ಊಸು.
ಇದು ನೋಡಿಲೇ. ಲೇ, ನೀನು ಅಕ್ಕಿ ಕೊಟ್ಟಾಗ ಬೇಳೆ ಕೊಡಲ್ಲ, ಬೇಳೆ ಕೊಡ್ಲಿಲ್ಲ ಅಂದ್ರೆ ಸಾರು ಹೆಂಗ ಮಾಡ್ತೀಯಾ? ನಾವೇನು ಉಪವಾಸ ಇರೋಣ?
ಅಯ್ಯೋ ಅಯ್ಯೋ ನಮ್ಮ ಓ ಅಮ್ಮಣಿ, ನಾನು ಸೊಸೈಟಿನಲ್ಲ ಅಲ್ಲ ಅಲ್ಲ, ನಾನು ಮೊದ್ಲಿಗೆ ಮನಸ್ಸೇ ಅಲ್ಲ ಈಗ ನಿಮ್ಮ ಅಮ್ಮ.
ಗ್ಯಾಸ್ಟ್ರಿಕ್ ತುಂಬ್ಕೊಂಡು ನೋಡಲೇ, ಅಕ್ಕಿ ಕೊಟ್ಟ.
ಹಲೋ,
ನೀನ್ ಮಾಡ್ತಿರೋದು ಸರಿನಾ?
ಏನು?
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ. ಹಾ,
ಹಾ,
ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ಕರಿಯೋಣ?
ಆ?
ನೀನ್ ಯಾರು ಅಂತ ಕರಿಯೋಣ?
ನಾನ್ ನಿನ್ನ ಸ್ವೀಟ್ ಹಾರ್ಟ್.
ಓ
ನಾನ್ ನಿನ್ನ ಸ್ವೀಟ್ ಹಾರ್ಟ್ ಲಲಿತಾ.
ಲಲಿತಾ, ನೀನು ಬೆಳಿಗ್ಗೆ ಕಾರಾಗೆಲ್ಲ ಹುಡುಕೊಂಬಂದು ನನ್ನ ಮಕ್ಕುಕ್ತು ಹೋಗಿದ್ದಾರೆ.
ಹ್ಮ್ ಹ್ಮ್. ಯಾರಪ್ಪ?
ಯಾರೋ ನಮ್ಮ ಫ್ರೆಂಡ್ ವಿಶ್ವಾಸದಾರರು ತುಮಕೂರರು
ಯಾರು ಹೇಳಿ?
ಯಾರೋ ಅದಕ್ಕೆ ನಿನ್ಗೇನಾಗ್ಬೇಕಾಯ್ತು?
ಯಾರು ತುಮಕೂರ್ನವರು? ಹೆಸರು ಹೇಳು.
ತುಮಕೂರಲ್ಲೆಲ್ಲ ಬಂದು 4 ಜನ ಬಂದು ಮಕ್ಕುಕ್ತು ಹೋಗಿದ್ದಾರೆ.
ಯಾರು ತುಮಕೂರ್ನವರು?
ನಮ್ಮ ಅವರು ಏನೋ ನಿಮ್ಮ ಹೋಗ್ತು.
ಯಾಕೆ? ಏನ್ ಕಂತೆ ಪಾರು?
ಅದೇ ಯಾರೋ ಇವ್ರು, ಅದೇ ಇವ್ರು ಅಂತಾರ ಬಾರು ಅಂತ.
ಹಾ, ಯಾವ ಊರ್ನವರಲ್ಲ?
ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ, ಹಂಗ ಫೋನ್ ಮಾಡ್ಯಾರೆ ಚಿನ್ನು ಅಂತ.
ಹಾ, ಏನ್ ಮಾಡ್ದೆ?
ಅಯ್ಯ, ಇಲ್ಲಿ ಸತ್ತಿರೋ ಸತ್ತು ಸ್ಥಿತಿ ಅಂತ ಇದು ಮಾಡ್ತಾವ್ರ, ನೀನು ಇಲ್ಲಿ ಫೋನಾಗ ಮಾತಾಡ್ತೀಯ, ಆಚೆ ಕಡೆಗೆ ಹೋಗಿ ಮಾತಾಡು.
ಹಾ,
ಇಟ್ಟು ಬಂದೆ ಆಚೆ ಕಡೆಗೆ.
ಏನಂತೆ ಅವಳ ಪಾರುಗೆ?
ಮುತ್ತೆ ಅಂತ
ಕೊಟ್ಟ?
ಬಾಯಿ ಬಡ್ಕೊಂಡೆ ಅದಕ್ಕೆ ಆಚೆ ಹೋಗಿ ಇನ್ನೇ ಈಗ ಬಂದ್ರೆ ಇದೇ ಸಾಕು, ಈ ಒಳಗೆ ಬಾಯಿ ಈಗಿನ ಸುಟ್ಟು ಕಳ್ಕೊಂಡಿದೀವಿ ಅಂತ ಅಂದ್ರು.
ನೀನ್ ಬಾಯಾಗ ಬಡ್ಕಣಕ್ ಹೋಯ್ದೆ?
ಮುತ್ತು ಹಂಗೆ ಕೊಟ್ಟರೆ ಅದಕ್ಕೆ ನಿಧಾನ ಕೊಟ್ಟರೆ ಕೇಳಿಸಲ್ವಲ್ಲ ಮೊಬೈಲ್ಗೆ.
ಹಾ ಹಾ, ಜೋರಾಗಿ ಕೊಟ್ಟ?
ಹಾ,
ಹೆಂಗ್?
ಅಂತ ಹಿಂಗ್ ಕೊಟ್ಟೆ.
ಹಾ.
ಅದಕ್ಕೆ ಆಚೆ ಕಡೆಗೆ ಹೋಗು ಅಂತ ಅಂದ್ರು, ಇಟ್ಟು ಬಂದೆ.
ಯಾರ್ಯಾರ ಫೋನ್ ಮಾಡಿದ್ರೆ ಎಷ್ಟು ಜನ ಮಡಿಕೊಂಡಿದ್ಯಲ್ಲ ನೀನು?